ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊ. ಉದ್ದಿನಬೇಳೆ, ಕಡಲೆಬೇಳೆ. ಇವಾಗ ಬಟ್ಟೆ ಮಿಷಿನ್ ಎಲ್ಲ ಬೆಶ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ತರಕಾರಿ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ. ಅನ್ನ ಸಾಂಬಾರು ತಿನ್ನೋಣ ಬನ್ನಿ. ಸೂಪರಾಗಿ ಬಂದಿದೆ ಸಾಂಬಾರು. ಓಕೆ ಫ್ರೆಂಡ್ಸ್, ತಿನ್ಬಿಟ್ಟು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಬಿಸಿ ಬಿಸಿ ಅನ್ನ
ಅಂತ ಹೇಳ್ತಾ ಇದ್ದೆ. ನಾನು ಹಿಂದಿ ಅಂತ ಹೇಳಿದ್ದು, ನಾನು ಮ್ಯಾಥ್ಸ್ ಈಸಿ ಅಂತ ನಾನು ಯಾವಾಗೂ ಹೇಳಿಲ್ಲ ಅವತ್ತು.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರದ ವ್ಲಾಗು. ಪೂಜೆ ಏನೂ ಮಾಡಿಲ್ಲ, ಪೂಜೆ ಮಾಡೋ ಅವಶ್ಯಕತೆ ಇಲ್ಲ ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತು ಕೆಲಸ ಎಷ್ಟೆಲ್ಲ ಕೆಲಸ ಇದೆ ಅಂತ ತೋರಿಸ್ತೀನಿ ಬನ್ನಿ. ಸ್ಟವ್ ಒರೆಸ್ಬೇಕು, ಅಡುಗೆ ಎಲ್ಲ ಮಾಡಿರೋದು, ಮತ್ತು ಪಾತ್ರೆ ತೊಳಿಬೇಕು, ಬೆಡ್ಶೀಟ್ ಎಲ್ಲ ಮಿಷಿನ್ಗೆ ಹಾಕಿದ್ದೀನಿ. ಮಿಷಿನ್ ಬಟ್ಟೆ ಎಲ್ಲ ಬೆಡ್ಶೀಟ್ ಎಲ್ಲ ಆದಮೇಲೆ ಒಣಗಾಕ್ಬಿಟ್ಟು ಬರಬೇಕು. ಮತ್ತು ಇವಾಗ ಅಡುಗೆ ಮಾಡಬೇಕು. ಮತ್ತು ಇವಾಗ ಸ್ಟವ್ವು ಒರೆಸ್ಬೇಕು. ಫಸ್ಟು ನಾನು ದೋಸೆ ಹಿಟ್ಟಿಗೆ ನೆನೆಸ್ಬಿಡೋಣ ಅಂತ, ಆಮೇಲೆ ಪಾತ್ರೆ ತೊಳೆದು ಸ್ಟವ್ವು ಒರೆಸ್ಕೋಬೋದು ಅಂತ. ದೋಸೆ ಹಿಟ್ಟೆಲ್ಲ ಖಾಲಿ ಆಗಿತ್ತು. ನನ್ನ ಚಿಕ್ಕ ಮಗಳು ಯಾವಾಗೂ ದೋಸೆ ಕೇಳ್ತಾ ಇರ್ತಾಳೆ, ಇಲ್ಲ ಬೆಳಗ್ಗೆ ಕೇಳ್ತಾಳೆ, ಇಲ್ಲ ಸಾಯಂಕಾಲ ಕೇಳ್ತಾಳೆ. ಅದಕ್ಕೋಸ್ಕರ ದೋಸೆ ಹಿಟ್ಟೆಲ್ಲ ನೆನೆಸ್ಬಿಡೋಣ. ದೋಸೆ ಹಿಟ್ಟಿಗೆಲ್ಲ ನೆನೆಸಿಕ್ಬಿಟ್ಟು ದೋಸೆ ಹಿಟ್ಟಿಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ತೊಗರಿಬೇಳೆ, ಮೆಂತ್ಯ ಇಷ್ಟೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಲೋಟದಲ್ಲಿ 3 ಲೋಟ ಅಕ್ಕಿ ಹಾಕ್ಕೊಂಡ್ರೆ ಅರ್ಧ ಲೋಟ ಉದ್ದಿನಬೇಳೆ ಹಾಕ್ಕೊತೀನಿ. ಇಡ್ಲಿಗಾದರೆ ಅಕ್ಕಿ ಮತ್ತು ಉದ್ದಿನಬೇಳೆ ಮತ್ತು ರುಬ್ಬೋವಾಗ ಅವಲಕ್ಕಿ ಹಾಕ್ಕೊತೀನಿ ಇಷ್ಟೇ. ದೋಸೆಗೆ ಇಷ್ಟೆಲ್ಲ ಕಾಳುಗಳೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ದೋಸೆನೂ ಅಷ್ಟೇ, ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಕಲರಾಗಿ ಬರುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ದೋಸೆ ಹಿಟ್ಟಿಗೆಲ್ಲ ನೆನೆಸಿ ಇಟ್ಬಿಟ್ಟು ಮತ್ತು ಇವಾಗ ಆ ಪಾತ್ರೆ ಎಲ್ಲ ತೊಳೆದು ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಇವಾಗ ಸ್ಟವ್ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ನಲ್ಲ ಬೆಡ್ಶೀಟು, ಅದೆಲ್ಲ ಆಗಿದೆ. ಬಟ್ಟೆ ಎಲ್ಲ ಮಿಷಿನ್ಗೆ ಒಣಗಾಕ್ ಹಾಕಿದ್ದಿದ್ದೆಲ್ಲ ಎತ್ಕೊಂಡೋಗಿ ಒಣಗಾಕ್ಬಿಟ್ಟು ಬರಬೇಕು. ಇವಾಗ ಬಿಸಿಲು ಇವತ್ತು ಚೆನ್ನಾಗಿದೆ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಒಣಗಾಕ್ಬಿಟ್ಟು ಬಂದಮೇಲೆ ಇವಾಗ ಅನ್ನ ಸಾಂಬಾರು ಮಾಡಬೇಕು. ನಮ್ಮ ಯಜಮಾನ್ರು ಇವತ್ತು ಮನೆಯಲ್ಲೇ ಇದ್ದಾರೆ, ಅದಕ್ಕೋಸ್ಕರ ಅನ್ನ ಸಾಂಬಾರು ಬೇಗನೆ ಮಾಡಬೇಕು. ಬೆಳಗ್ಗೆ ನಾಷ್ಟ ಸ್ವಲ್ಪ ಮಾಡಿದ್ರಷ್ಟೇ, ಆಮೇಲೆ ಎಲ್ಲೋ ಹೋಗಿ ಬಂದು ಮನೆಯಲ್ಲೇ ಮಲಗಿದ್ದಾರೆ.
ಓಕೆ ಫ್ರೆಂಡ್ಸ್, ಇವಾಗ ತರಕಾರಿ ಸಾಂಬಾರು ಏನೇನಿದೆ ಅಂತ ಫ್ರಿಜ್ಜಲ್ಲಿ ನೋಡಬೇಕು. ಬಟ್ಟೆ ಎಲ್ಲ ಬೇಗನೆ ಒಣಗೋಗುತ್ತೆ. ಬೆಡ್ಶೀಟು ಬೆಡ್ ಮೇಲೆ ಬೆಡ್ಶೀಟು ಬೇಗನೆ ತೆಳ್ಳಗಿರುತ್ತೆ, ಬೇಗನೆ ಒಣಗೋಗುತ್ತೆ. ಅದೆಲ್ಲ ಒಣಗಾಕ್ಬಿಟ್ಟು ಬಂದು ಇವಾಗ ಸಾಂಬಾರಿಗೆ ತರಕಾರಿ ಏನೇನಿದೆ ಅಂತ ತಗೊತಾ ಇದ್ದೀನಿ ಫ್ರಿಜ್ಜಲ್ಲಿ. ಮುಲ್ಲಂಗಿ ಮತ್ತು ಬೀನ್ಸು, ಆಲೂಗಡ್ಡೆ, ಬದನೆಕಾಯಿ ಇಷ್ಟೆಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ವಿಸಿಲ್ಗೆ ಹಾಕ್ಕೊತೀನಿ. ಮಸಾಲ ಏನು ರುಬ್ಬೋ ಅವಶ್ಯಕತೆ ಏನೂ ಇರಲ್ಲ. ಬೇಳೆಕಾಳು 2-3 ವಿಸಿಲ್ ಕೂಗಿಸ್ಕೊಂಡು ಮತ್ತೆ ತರಕಾರಿ ಕಟ್ ಮಾಡಿ, ತರಕಾರಿ ಈರುಳ್ಳಿ, ಬೆಳ್ಳುಳ್ಳಿ, ಟಮಾಟ ಇವೆಲ್ಲ ಹಾಕಿ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಬೇಗನೆ ಆಗೋಗುತ್ತೆ. ಸ್ಟೌವು ನಮಗೆ ಉಳಿತಾಯ ಆಗುತ್ತೆ. ನೋಡಿ, ಇದು ಬೇಳೆಕಾಳು ವಿಸಿಲ್ಗೆ ಇಕ್ಕಿದ್ದೆ, ನುಣ್ಣಗೆ ಬೆಂದೋಗಿದೆ. ಮತ್ತು ಇವಾಗ ತರಕಾರಿ ಎಲ್ಲ ಹಾಕ್ಕೊಂಡು ಎಲ್ಲ ಒಂದೇ ಸರಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಉಪ್ಪು, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು 1-2 ವಿಸಿಲ್ ಕೂಗಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸಾಂಬಾರೆಲ್ಲ ಆದಮೇಲೆ ಅನ್ನಕ್ಕೆ ಒಂದು ಸೈಡ್ಗೆ ಇಕ್ಕಬೇಕು. ಅನ್ನ ಸಾಂಬಾರೆಲ್ಲ ಆದಮೇಲೆ ಎಲ್ಲ ಕೆಲಸ ಆಯಿತು. ಆಮೇಲೆ ಮಕ್ಕಳು ಬಂದಮೇಲೆ ಮಕ್ಕಳನ್ನ ಕರ್ಕೊಬರಬೇಕು, ಮತ್ತು ಅವ್ರಿಗೆ ಊಟ ಕೊಡಬೇಕು. ಮತ್ತು ಬೆಡ್ಶೀಟ್ ಎಲ್ಲ ತಗೊಬಂದು ಇವತ್ತು ತಲ್ದಿಂಬು ಕವರೆಲ್ಲ ಹಾಕಿದ್ದೆ, ಅವೆಲ್ಲ ತಗೊಬಂದು ತಲ್ದಿಂಬು ಕವರೆಲ್ಲ ಹಾಕಬೇಕು. ಆಲ್ಮೋಸ್ಟು ಅದೆತ್ಕೊಬಂದರೆ ಕೆಲಸ ಎಲ್ಲ ಮುಗೀತು. ಸಾಯಂಕಾಲ ಏನೂ ಅಡುಗೆ ಮಾಡೋ ಅವಶ್ಯಕತೆ ಇರಲ್ಲ. ದಿನ ಪೂರ್ತಿ ಇಷ್ಟೆಲ್ಲ ಕೆಲಸ ಇರುತ್ತೆ. ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳಿಗೆ ಏನು ಕೆಲಸ ಇರಲ್ಲ, ಮನೆಯಲ್ಲೇ ಇರ್ತಾರೆ ಅಂತ. ಇಷ್ಟೆಲ್ಲ ಕೆಲಸ ಯಾರು ಮಾಡ್ತಾರೆ, ನಾವೇನು ಮಾಡಿಲ್ಲ ಅಂದರೆ ಮನೆಯಲ್ಲೆಲ್ಲ ಕೆಲಸ ಯಾರು ಮಾಡ್ತಾರೆ, ಮನೆಯಲ್ಲೆಲ್ಲ ಕಸ ಹಂಗೆ ಇರುತ್ತೆ, ಪಾತ್ರೆ ಹಂಗೆ ಇರುತ್ತೆ, ಅಡುಗೆ ಯಾರು ಮಾಡ್ತಾರೆ, ಏನೂ ಮಾಡಲ್ಲ, ಏನು ಮಾಡ್ತಾರೆ, ಸುಮ್ಮನೆ ಮನೇಲಿ ಇರ್ತಾರೆ ಅಂತಾರೆ. ಓಕೆ ಫ್ರೆಂಡ್ಸ್, ಇವಾಗ ಅನ್ನ ಸಾಂಬಾರೆಲ್ಲ ರೆಡಿ ಆಯಿತು. ಊಟ ಮಾಡಬೇಕು. ತುಂಬಾ ಹೊಟ್ಟೆ ಬೇರೆ ಹಸಿತಾ ಇದೆ. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಇನ್ನೇನು ಆಲ್ಮೋಸ್ಟ್ ಮಕ್ಕಳು ಬರೋ ಟೈಮ್ ಆಗುತ್ತೆ. ಇವಾಗ 2 ಗಂಟೆ ಆಯಿತು. ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಷ್ಟೊತ್ತಿಗೆ ಮಕ್ಕಳು ಬರೋ ಟೈಮ್ ಆಗುತ್ತೆ. ಹಾಗೆ ಮಕ್ಕಳನ್ನ ಕರ್ಕೊಬಂದು ಪಾಪ ಅವರು 3:45, 4 ಗಂಟೆಗೆ ಆಗುತ್ತೆ ಮನೆ ಬರೋಷ್ಟೊತ್ತಿಗೆ. ಸ್ವಲ್ಪ ಹೊತ್ತು ಕೂಡ ಇರಲ್ಲ, ಸ್ವಲ್ಪ ಹೊತ್ತು ಊಟ ತಿಂತಾರೆ, ಮತ್ತು ಸ್ವಲ್ಪ ಟಿವಿ ನೋಡ್ತಾರೆ ಸ್ವಲ್ಪ ಹೊತ್ತು, ಹಾಗೆ ಮತ್ತೆ ಟ್ಯೂಷನ್ಗೆ ಹೋಗ್ತಾರೆ. 2 ಅವರ್ ಅಷ್ಟೇ. ಹಂಗೆ ಹಿಂಗೆ ಟೈಮು ಹಾಗೆ ಹೋಗುತ್ತೆ. ಪಾಪ ಮತ್ತೆ ಟ್ಯೂಷನ್ಗೆ ಹೋಗಿ ಮತ್ತೆ ಅಲ್ಲಿ ಬರೋಷ್ಟೊತ್ತಿಗೆ 8 ಗಂಟೆ. ಮತ್ತೆ ಊಟ ಮಾಡಿ ಮಲಗಬೇಕು, ಯಾಕಂದರೆ ಬೆಳಗ್ಗೆ ಎದ್ದೇಳಬೇಕಲ್ಲ. ಬೆಳಗ್ಗೆ 8:10ಕ್ಕೆಲ್ಲ ವ್ಯಾನ್ ಬರುತ್ತೆ. ಅದಕ್ಕೋಸ್ಕರ ಮಕ್ಕಳು ರೆಸ್ಟ್ ಮಾಡಲ್ಲ, ರೆಸ್ಟ್ ಸ್ವಲ್ಪ ಹೊತ್ತು ಮಾಡ್ತಾರೆ ಅಷ್ಟೇ. ಅದಕ್ಕೆ ಬೇಗ ಎದ್ದೇಳಬೇಕು ಅಂತ ಬೇಗನೆ ಊಟ ಮಾಡಿ ಮಲಗಿಸ್ಬಿಡ್ತೀನಿ.
ಮತ್ತು ಶನಿವಾರ ಭಾನುವಾರ ಮಾತ್ರ ಆಟ ಆಡೋಕ್ಕೆ ಹೋಗ್ತಾರೆ. ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮನೇಲಿರ್ತಾರೆ. ಓಕೆ ಫ್ರೆಂಡ್ಸ್, ಅನ್ನ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಇದೇ ಥರ ಟ್ರೈ ಮಾಡಿ. ಎಲ್ಲ ವಿಸಿಲ್ಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತರಕಾರಿನೂ ಅಷ್ಟೇ ಬೇಗನೆ ಬೇಯುತ್ತೆ. ಬೇಳೆಕಾಳು ಅಷ್ಟೇ ನುಣ್ಣಗೆ ಬೆಂದಿರುತ್ತೆ, ರುಬ್ಬೋ ಅವಶ್ಯಕತೆಯೇ ಇರಲ್ಲ. ದೊಡ್ಡವಳೆಲ್ಲ ಬೇಗ ಬೇಗ ಬರ್ಕೊಂಡು ಊಟ ಮಾಡಿ ಬೇಗ ಬೇಗ ಬರ್ಕೊಂಬಿಡ್ತಾಳೆ. ಚಿಕ್ಕವಳು ಸ್ವಲ್ಪ ನಿಧಾನ. ಇವರು ಇವಾಗ ಹೋಮ್ವರ್ಕ್ ಎಲ್ಲ ಬರೆದ್ಮೇಲೆ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬರಬೇಕು. ಹಾಗೇ ದೋಸೆ ಹಿಟ್ಟೆಲ್ಲ ನೆನೆಸಿಕ್ಕಿದ್ದ ದೋಸೆ ಹಿಟ್ಟೆಲ್ಲ ರುಬ್ಬಿ ಇಕ್ಕದೆ, ಮತ್ತೆ ಲೇಟ್ ಆಗಿಬಿಡುತ್ತೆ. ಮತ್ತು ಇವಾಗ ಚಳಿ ಬೇರೆ, ಗಾಳಿ ಬೇರೆ, ಚಳಿಗೆ ಉಬ್ಬೋದೇ ಇಲ್ಲ. ಅದಕ್ಕೋಸ್ಕರ ನಾನು ಬೇಗನೆ ರುಬ್ಬಿ ಇಕ್ಬಿಡ್ತೀನಿ ದೋಸೆ ಹಿಟ್ಟು. ಹಾಗೆ ಇವಾಗ ಮಕ್ಕಳನ್ನೆಲ್ಲ ಟ್ಯೂಷನ್ಗೆ ಕರ್ಕೊಂಡೋಗ್ತಾ ಇದ್ದೀನಿ. ಅವ್ರನ್ನ ಬಿಟ್ಬಿಟ್ಟು ಬಂದಮೇಲೆ ಎಲ್ಲ ಕೆಲಸ ಆಯಿತು. ಅದೇ ಸಾಂಬಾರಿಗೆ ರಾತ್ರಿಗೆ ಮುದ್ದೆ ಮಾಡೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡಿ. ಅಲ್ಲ, ಕೊನೆವರೆಗೂ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಪ್ಲೀಸ್ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ ನಿಮ್ಮ ಅನಿಸಿಕೆ. Okay friends, bye bye, next ವೀಡಿಯೋಲ್ಲಿ ಸಿಗ್ತೀನಿ.